ಹಾಯ್ ಹಲೋ ಫ್ರೆಂಡ್ಸ್, ಇದು ಸಂಡೇ ವ್ಲಾಗನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂಗೊಂದು ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳಿ ನಿನ್ನೆ ಮಾರ್ನಿಂಗು ಚಿಂಟು ಹತ್ರ ಹೋಗೋಣ ಅಂತೇಳಿ ಒಂದು ಸ್ವಲ್ಪ ಚಿಂಟುಗೆ ಪಾಸ್ತಾ ಅಂದರೆ ತುಂಬ ಇಷ್ಟ, ವೈಟ್ ಸಾಸ್ ಪಾಸ್ತಾ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಬಂದು ಸ್ಟೀಮರ್ ತೊಗೊಂಡಿದ್ದೆ. ನಾನು ಇದು ಮೀಶೋಲಿ ಬುಕ್ ಮಾಡಿ ತೊಗೊಂಡಿದ್ದು ಸ್ಟೀಮರು. ಈ ಸ್ಟೀಮರಲ್ಲಿ ನನಗೆ ಬೇಕಾಗಿರೋ ವೆಜಿಟೇಬಲ್ಸ್ನೆಲ್ಲ ಹಾಕ್ಕೊಂಡು ಸ್ಟೀಮ್ ಮಾಡಿಕೊಂಡೆ. ಕಾರ್ನ್ ಬಂದು ನಾವು ಒಂದೆರಡು ವಿಸಿಲ್ ಇಟ್ಕೊತೀರಲ್ವ, ಕಾರ್ನ್ ಬೇಯಿಸೋ ಟೈಮಿಗೆ ನಾವು ಈ ಸ್ಟೀಮರ್ಗೆ ವೆಜಿಟೇಬಲ್ಸ್ ಹಾಕಿಟ್ಬಿಟ್ರೆ ಆರಾಮಾಗಿ ಬಾಯ್ಲ್ ಹಾಕ್ಕೊಳ್ಳುತ್ತೆ. ನಾನು ಇದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ಮೈದಾಗೆ ಒಂದು 1/4 ಸ್ಪೂನ್ ಆಗುವಷ್ಟು ಬಟರನ್ನು ಹಾಕಿ ನೀಟಾಗಿ ಯಾವುದೇ ರೀತಿ ಗಂಟು ಇಲ್ಲದಿರೋ ರೀತಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದು ಮಿಕ್ಸಿಂಗ್ ಎಲ್ಲ ಆದಮೇಲೆ ಅದಕ್ಕೆ ಒಂದು 2 ಗ್ಲಾಸ್ ಆಗೋಷ್ಟು ಹಾಲನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಮೈದಾ ಹಿಟ್ಟನ್ನು ಯೂಸ್ ಮಾಡಿಲ್ಲ. ನೋಡಿ, ಒಂದು 1/4 ಸ್ಪೂನ್ ಆಗುವಷ್ಟು ಬಟರ್ ತೊಗೊಂಡಿದ್ದೀನಿ ಅಷ್ಟೇ. ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಮೈದಾ, ಅದನ್ನು ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ ನಾನು. ಅದು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ 1 ಸ್ಪೂನು ಬಂದು ಚಿಲ್ಲಿ ಫ್ಲೇಕ್ಸು, 1 ಸ್ಪೂನು ಆರ್ಗ್ಯಾನೋ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಡಿರೋದಕ್ಕೆ ನಾವು ವೆಜಿಟೇಬಲ್ ಏನು ಸ್ಟೀಮ್ ಮಾಡಿದರೆ ಆ ವೆಜಿಟೇಬಲ್ಸು ಮತ್ತು ಕಾರ್ನ್ ಬಾಯ್ಲ್ ಮಾಡ್ಕೊಂಡಿದ್ದೆ, ಆ ಕಾರ್ನನ್ನು ಕಟ್ ಮಾಡಿ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಲ್ಲಿಗೆ ಪಾಸ್ತಾ ರೆಡಿ ಆಯಿತು. ನಾನು ಬೇರೆ ಏನೂ ಆ್ಯಡ್ ಮಾಡೋದಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಚೀಸನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ಲೈಡ್ ಆಗೋಷ್ಟು ಚೀಸನ್ನು ಹಾಕ್ಕೊಂಡು ರೆಡಿ ಮಾಡಿ ಒಂದು ಸೈಡಲ್ಲಿ ಇಟ್ಕೊಂಡೆ. ಚಿಂಟುನ ನೋಡೋಕೆ ಹೋಗೋಣ ಅಂತೇಳಿ ಹಾಸ್ಪಿಟಲ್ಗೆ. ಚಿನ್ನಿಮಗೆ ಒಂದು ಸ್ವಲ್ಪ ಜಡೆ ಹಾಕೋಣ ಅಂತೇಳಿ ಜಡೆ ಹಾಕಿದ್ದೆ. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಹೆಣ್ಮಕ್ಳಿಗೆ ನಾವು ರೆಡಿ ಮಾಡೋದೇ ಅಂತೂ ತುಂಬ ಚಂದ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಮಗು. ನನಗೆ ದೃಷ್ಟಿ ಆಗೋಯ್ತು ಮಗುಗೆ. ಕೆಲವೊಂದು ಫೋಟೋಸು ಮತ್ತು ವಿಡಿಯೋಸನ್ನು ಮಾಡಿಕೊಂಡೆ. ನನ್ನ ಹಸ್ಬೆಂಡ್ ಅಂತೂ ತುಂಬ ಖುಷಿಯಾದರು ಮಗುವನ್ನು ನೋಡಿ. ಸುಮಾರು ದಿವಸದಿಂದ ಆಸೆ ಇತ್ತು ನಮಗೆ ಹೆಣ್ಮಗುನೇ ಬೇಕು ಅಂತ ಹೇಳಿ, ದೇವರು ಹೆಣ್ಮಗು ಕೊಟ್ಟಿದ್ದಾನೆ. ಬಟ್ ಅದೇ ಅದ್ರ ತಕ್ಕಂಗೆ ನಮಗೂ ಸಹ ತುಂಬಾ ಹರಕೆಗಳಿದೆ, ಹೆಣ್ಮಗು ಬೇಕು ಅಂತ ಹೇಳಿ ಎಲ್ಲ ದೇವಸ್ಥಾನಕ್ಕೂ ಹರಕೆ ಹೊತ್ಕೊಂಡಿದ್ರಿ. ಆದರೆ ಈಗಿರುವಂತಹ ಸಿಚುವೇಶನ್ ನೋಡಿದ್ರೆ ಹೆಣ್ಮಕ್ಳು ಯಾಕಪ್ಪ ಅನ್ನೋ ರೀತಿ ಭಯ ಆಗೋಗ್ಬಿಟ್ಟಿದೆ. ನಮ್ಮ ಹೆಣ್ಮಕ್ಳು ನಾವೇ ಕಾಪಾಡ್ಕೊಬೇಕು, ಆ ರೀತಿ ಇದೆ ಈಗ ಸಮಾಜ. ಏನೂ ಮಾಡೋಕ್ಕಾಗೋದಿಲ್ಲ. ಆದರೆ ನಮ್ಮ ಹುಷಾರಲ್ಲಿ ನಮ್ಮ ಹೆಣ್ಮಕ್ಳನ್ನ ನಾವು ಕಾಪಾಡ್ಕೋಬೇಕಾಗುತ್ತೆ. ಆ ಮಗುಗೆ ನಾನು ಜಡೆ ಹಾಕಿದ್ದಕ್ಕೆ ಅಕ್ಕಪಕ್ಕದಲ್ಲಿರೋರೆಲ್ಲ ಎತ್ಕೊಂಡು ಮಗುನ ಆಟ ಆಡಿಸ್ತಾಯಿದ್ರು. ಅದಾದಮೇಲೆ ಫ್ಯಾಮಿಲಿ ಅವ್ರದ್ದು ಒಂದು ಫಂಕ್ಷನ್ ಇತ್ತು ಅಂತ ಹೇಳಿ ಮಾರ್ನಿಂಗೇ ಫಂಕ್ಷನ್ಗೆ ಹೊರಟ್ರಿ. ಆ ಫಂಕ್ಷನ್ಗೆ ಹೋಗಬೇಕಾದ್ರೆ ಚಿಂಟುನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿ ನಾನು ಮಾತಾಡಿಕೊಂಡೆ ಹಸ್ಬೆಂಡ್ ಜೊತೆ. ಓಕೆ, ಮಗು ನೋಡಿಕೊಂಡು ಅದಾದಮೇಲೆ ಫಂಕ್ಷನ್ಗೆ ಹೋಗೋಣ ಅಂತ ಅಂದರು. ಚಿಂಟು ಹತ್ರ ಬಂದು ಅಕ್ಕ ಮತ್ತು ಅಮ್ಮ ಇಬ್ಬರು ಇದ್ದರು. ಅದಕ್ಕೋಸ್ಕರ ನಾವು ಫಂಕ್ಷನ್ಗೆ ಹೊರಟ್ರಿ. ಇಲ್ಲಾಂದರೆ
ಹೋಗೋಕ್ಕೆ ರೆಡಿ ಆದರೆ ಸರಿ ಅಂತ ಹೇಳಿ ಚಿಂಟುನ ನೋಡ್ಕೊಂಡು ಹೋಗದೆ ಸಮಾಧಾನ ಆಗಲಿಲ್ಲ ಫಂಕ್ಷನ್ಗೆ. ಚಿಂಟುನ ಹೋಗಿ ನೋಡಿಕೊಂಡು ಅದಾದಮೇಲೆ ಫಂಕ್ಷನ್ಗೆ ಹೊರಟ್ರಿ. ಚಿಂಟು ಅಂತೂ ಅಮ್ಮ ಚೆನ್ನಾಗಿ ರೆಡಿ ಆಗಿದ್ಯಾ, ಚಿನ್ನಿಮ್ಮನ ಚೆನ್ನಾಗಿ ರೆಡಿ ಮಾಡಿದ್ಯಾ ಅಂತ ಇದ್ದ. ನಮ್ಮ ಮನೇಲಿ ಯಾವುದೇ ಒಂದು ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಎಲ್ಲೇ ಹೋಗ್ಬೇಕಂದ್ರೂ ಫಸ್ಟು ನಮಗೆ ನನ್ನ ಮಗ ಹೇಳೋದು ಚೆನ್ನಾಗಿ ರೆಡಿಯಾಗಿದ್ದೀನಿ ಅಂತ. ಫಂಕ್ಷನಿಂದ ಬಂದಮೇಲೆ ಅಕ್ಕ ಬರೋಷ್ಟರಲ್ಲಿ ಮನೆಗೆ ಬಂದು ಅಡುಗೆಗಳೆಲ್ಲ ಮಾಡಿ ರೆಡಿ ಮಾಡ್ತಾಯಿದ್ರು. ನಾನು ಒಂದು ಸ್ವಲ್ಪ ಒಂದು 3-4 ಡೇಸಿಂದ ಫುಲ್ ಟಯರ್ಡಾಗಿ ಹೋಗಿದ್ದೆ ಮಗು ಹತ್ರ ಅಂತ ಹೇಳಿ ಅವರು ಸಹ ಮುದ್ದೆ ಸಾಂಬಾರು, ಕಾಲು ಸೂಪು ಅದೆಲ್ಲ ಮಾಡ್ತಾಯಿದ್ರು. ಎಲ್ಲ ಮಾಡಿಕೊಂಡು ತಿಂದು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ರಿ. ಬಟ್ ಚಿಂಟು ಡಿಸ್ಚಾರ್ಜ್ ಆಗೋವರೆಗೂ ಯಾವ ದೇವಸ್ಥಾನವೂ ಬೇಡ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಅದಾದಮೇಲೆ ಚಿಂಟು ಹತ್ರ ಹೋಗಿ ಮಾತಾಡಿಕೊಂಡು ಅವನಿಗೂ ಒಂದು ಸ್ವಲ್ಪ ಊಟ ಮಾಡಿ, ನಾನು ಚಿನ್ನಿಮ ಎಲ್ಲ ಚಿಂಟು ಜೊತೆ ಒಂದು ಸ್ವಲ್ಪ ಆಟ ಆಡ್ಕೊಂಡಿದ್ರಿ. ಎಷ್ಟು ಖುಷಿಯಾಗಿದ್ಲು ಅಂದರೆ ಚಿನ್ನಿಮ ಚಿಂಟುನ ನೋಡಿ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಯಿದ್ಲು. ಇಬ್ಬರು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಅಕ್ಕ ಒಂದು ಸ್ವಲ್ಪ ಊಟ ಮಾಡಿಸಿದ್ರು ಚಿಂಟುಗೆ. ಚಿಂಟು ಅಂತೂ ಚಿನ್ನಿಮ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಯಿದ್ದ, ತುಂಬ ಮಿಸ್ ಮಾಡ್ಕೊಂಡಂತೆ. ಅಮ್ಮ ಮಿಸ್ you ಅಂತ ಹೇಳ್ತಾ ಇದ್ದ ಚಿಂಟು.
ಇನ್ನೊಂದ್ಸಲ, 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 ಇನ್ನೊಂದ್ಸಲ ಕೊಟ್ಬಿಡ ಅಣ್ಣ, ಕೊಟ್ಬಿಡ, ಅವ ಕೊಟ್ಬಿಡ, ಅವ ಕೊಟ್ಬಿಡ, ಅವ್ವ. ಇನ್ನೊಂದ್ಸಲ ಕೊಡು, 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 ಕೊಡು.
ಒಂದು ಸ್ವಲ್ಪ ಹೊತ್ತು ಚಿಂಟು ಜೊತೆ ಆಟ ಆಡ್ಕೊಂಡಿದ್ನು ಮಗು. ಇಬ್ಬರು ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ರು ಅಂದರೆ ಡಾಕ್ಟರ್ಸ್ ಎಲ್ಲ ಓಕೆ, ಒಂದು 5 ನಿಮಿಷ ಇವರಿಬ್ಬರು ಬಿಟ್ಟಿಡೋದಿಲ್ಲ ಅಲ್ವಾ ಅಂತ ಹೇಳ್ತಾಯಿದ್ರು. ಚಿನ್ನಿಮ ಇಲ್ಲೇ ಹುಟ್ಟಿದ್ರಿಂದ ಅವರೆಲ್ಲ ಚಿನ್ನಿಮ ವೆಯ್ಟಿಗೆ ಏನಾಗಲ್ಲ ಅಂತ ಹೇಳ್ತಾಯಿದ್ರು. 1.5 kg ಚಿನ್ನಿಮ ಹುಟ್ಟಿದಾಗ ಒಂದು ಪುಟ್ಟ ಬೊಂಬೆ ಥರ ಇದ್ಲು ಕೈಯಲ್ಲಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾಳೆ ಮಗು ಅಂತ ಹೇಳ್ತಾಯಿದ್ರು. ಸರಿ ಅಂಥೇಳಿ ನಾವು ಮನೆಗೆ ಬಂದ್ರಿ. ಮನೆಗೆ ಬಂದಮೇಲೆ ಚಿನ್ನಿಮಗೆ ಒಂದು 4 ಪೀಸ್ ಕ್ಯಾರೆಟು, ಒಂದು 2 ಬ್ರೊಕೋಲಿ ಹಾಕೋಣ ಅಂದ್ಕೊಂಡೆ. ಬಟ್ ಬ್ರೊಕೋಲಿ ಬೇಡ ಅಂತ ಹೇಳಿ ಒಂದೆರಡು ಬ್ಲೂಬೆರಿಯನ್ನು ಹಾಕಿ, ಮತ್ತು ನನ್ನ ಎದೆ ಹಾಲು ಒಂದು 4 ಸ್ಪೂನನ್ನು ಹಾಕಿ ಮಗುಗೆ ಒಂದು ಸ್ವಲ್ಪ ಏನಾದರೂ ಜ್ಯೂಸ್ ಥರ ಮಾಡಿಕೊಡೋಣ ಅಂತ ಹೇಳಿ ಈ ರೀತಿ ಮಾಡಿಕೊಟ್ಟೆ. ಬ್ರೊಕೋಲಿ ಬಂದು ಸ್ಟೀಮ್ ಮಾಡಿ ತಿನ್ನೋಕೆ ಕೊಟ್ಟಿದ್ದೆ. ಚಿನ್ನಿಮ ಸ್ಟೀಮ್ ಮಾಡಿ ಕೊಟ್ಟಿದ್ದಕ್ಕೆ ಹಾಗೆ ತಿನ್ಕೊಂಡ್ಲು. ಇದನ್ನು ನಾನು ನಾರ್ಮಲ್ ಫೀಡಿಂಗ್ ಬಾಟ್ಲಿಗೆ ಹಾಕಿ ಕೊಡ್ತಾಯಿದ್ದೀನಿ. ಚಿನ್ನಿಮಗೆ ಒಂದು ಸ್ವಲ್ಪ ಸ್ವಲ್ಪ ಸಾಲಿಡ್ಸ್ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಒಂಚೂರು. ಪರವಾಗಿಲ್ಲ, ಆರಾಮಾಗಿ ತಿಂತಾ ಇದ್ದಾಳೆ. ನನಗೆ ಬಂದು ಜಸ್ಟ್ ಒಂದು 1 ml ಅಥವಾ 2 ml ಆಗುವಷ್ಟು ಸಿಗುತ್ತೆ, ಇದರಿಂದ ಸಾಕು. ಈಗ ಚಿನ್ನಿಮಗೆ ಬಾಟ್ಲ್ ಅಭ್ಯಾಸ ಮಾಡ್ತಾಯಿದ್ದೀನಿ. ಬಾಟಲ್ ಬಂದು ಚಿನ್ನಿಮಗೆ ಕುಡಿಯೋದೆಲ್ಲ ಬರೋದಿಲ್ಲ, ಅದನ್ನು ಅಗಿತಾಳೆ. ನಾನು ಒಂದು ಸ್ವಲ್ಪ ಪ್ರೆಸ್ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ದಿನ ಹೋಗಬೇಕು ಚಿನ್ನಿಮಗೆ. ಹಸ್ಬೆಂಡ್ಗೆ ಪ್ಲೇಟ್ಲೆಟ್ಸ್ ಎಲ್ಲ ತುಂಬ ಕಮ್ಮಿಯಾಗಿತ್ತು ಅಂತ ಹೇಳಿ ಡಾಕ್ಟರ್ ಓಕೆ ಡಿಸ್ಚಾರ್ಜ್ ಮಾಡ್ತೀರಿ ಅಂತ ಹೇಳಿದ್ರಂತೆ. ಹಸ್ಬೆಂಡ್ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದರು. ಅದಾದಮೇಲೆ ಚಿನ್ನಿಮ ಜೊತೆ ಒಂದು ಸ್ವಲ್ಪ ಆಟ ಆಡ್ಕೊಂಡಿದ್ದೆ ನಾನು. ಚಿನ್ನಿಮ ತುಂಬ ಅಳ್ತಾಯಿದ್ಲು ನಿದ್ದೆಗೆ. ತಲೆಗೆ ಹೂವು ಮುಡಿಸಿ ಎಲ್ಲ ರೆಡಿ ಮಾಡಿದ್ದೆ. ಬಟ್ ಚಿನ್ನಿಮ ಇರಲಿಲ್ಲ. ಸರಿ ಅಂತೇಳಿ ನಿದ್ದೆ ಮಾಡಿಸ್ಬಿಟ್ಟೆ. ಅದಾದಮೇಲೆ ಹಸ್ಬೆಂಡಿಗೆ ಬಂದು ಮನೇಲಿ ಮೊಸರನ್ನ ಮಾಡಿದ್ದೆ, ಗಟ್ಟಿ ಮೊಸರು. ಗಟ್ಟಿ ಮೊಸರು ಮತ್ತು ಒಂದು ಸ್ವಲ್ಪ ಫ್ರೂಟ್ಸನ್ನು ರೆಡಿ ಮಾಡಿ ಫ್ರೂಟ್ ಸಲಾಡು, ಗಟ್ಟಿ ಮೊಸರು ಮತ್ತು ಬಿಸಿ ಅನ್ನನ ಹಾಕಿಕೊಟ್ಟೆ ಹಸ್ಬೆಂಡ್ಗೆ. ಅವರು ಆಲ್ಮೋಸ್ಟ್ ಒಂದು 5-6 ಡೇಸಿಂದ ಹಾಸ್ಪಿಟಲ್ ಇದ್ದರು, ತುಂಬ ಟಯರ್ಡ್ ಆಗಿರ್ತಾರೆ ಅಂತ ಹೇಳಿ ಅವ್ರು.
ಊಟ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಹಸ್ಬೆಂಡು ಊಟ ಎಲ್ಲ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ನಾನು ಹುಸ್ಕೂರು ಜಾತ್ರೆ ಇದೆ ಅಂತ ಹೇಳಿ ಜಾತ್ರೆ ನೋಡೋಣ ಅಂತ ಚಿಂಟುನ ಕರ್ಕೊಂಡೋದೆ. ತುಂಬ ದಿವಸದಿಂದ ಹಾಸ್ಪಿಟ್ಲಲ್ಲಿ ಇದ್ದಿದ್ದರಿಂದ ಅವನಿಗೂ ಒಂದು ಸ್ವಲ್ಪ ರಿಲೀಫ್ ಇರುತ್ತೆ ಅಂತ ಹೇಳಿ ಚಿಂಟುನ ಕರ್ಕೊಂಡೋದೆ. ಅದು ಬೇರೆ ನಮ್ಮ ಅಜ್ಜಿ ಊರು, ನಾನು ಹುಟ್ಟಿ ಬೆಳೆದಂತಹ ಊರು. ನಾನು ಒಂದು 4th ಸ್ಟ್ಯಾಂಡರ್ಡ್ವರೆಗೂ ಇಲ್ಲೇ ಓದಿದ್ರಿಂದ ನನಗೊಂದು ಸೆಂಟಿಮೆಂಟ್ ಇದೆ ನಮ್ಮ ಹುಸ್ಕೂರು ಜಾತ್ರೆ ಅಂತ ಅಂದರೆ. ನಾನು ಮಗು ಇದ್ದಾಗ ಹೇಗಿತ್ತು, ಈಗ ಹೇಗಿದೆ, ತುಂಬಾ ಚೇಂಜ್ ಆಗೋಗಿದೆ ನನ್ನ ಹುಸ್ಕೂರು. ಸರಿ ಅಂತ ಹೇಳಿ ನಾನು ನಮ್ಮ ಅಕ್ಕ ಮತ್ತು ಮಕ್ಕಳು ಹೊರಟ್ರಿ. ಹೋಗಿದ ತಕ್ಷಣ ಫಸ್ಟು ಪಾನಕ ಮಜ್ಜಿಗೆ ಮತ್ತು ಕೋಸಂಬರಿನ ತೊಗೊಂಡ್ರಿ. ಅದು ಏನೋ ಒಂಥರ ತೃಪ್ತಿ, ಪಾನಕ ಮಜ್ಜಿಗೆ ಕೋಸಂಬರಿ ತಿಂದಿಲ್ಲ ಅಂತಂದರೆ ಏನೋ ಒಂಥರ ಫೀಲಿಂಗ್ ಆಗುತ್ತೆ. ನಾನು ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳಿ ಮಕ್ಳಿಗೆ ಒಂಚೂರು ಚೂರು ಕುಡಿಸ್ದೆ. ಚಿನ್ನಿಮ ಬಂದು ತುಂಬ ಖುಷಿಯಾಗಿ ಎಲ್ಲನೂ ಅಬ್ಸರ್ವ್ ಮಾಡ್ತಾಯಿದ್ರು. ಅದೇ ಟೈಮ್ಗೆ ಅಮ್ಮನೂ ಸಹ ಅಲ್ಲಿ ನನಗೆ ಸಿಕ್ಕಿದ್ರು. ಅಜ್ಜಿ ಮನೇಲಿದ್ದರು ಅಂತ ಹೇಳಿ ನನ್ನ ಹುಡ್ಕೊಂಡು ಬಂದರು ಅಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಮಗಳು ಬಂದರು. ಚಿಂಟುಗೆ ಆಟ ಆಡ್ಸೋಣ ಅಂತ ಹೇಳಿ ಚಿಂಟುನ ಕಾರಲ್ಲಿ ಕೂರಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ತಾಯಿದ್ರಿ. ಚಿಂಟುಗೆ ಐಸ್ ಕ್ರೀಮ್ ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ದ. ನಾನು ಇಲ್ಲ ಇಲ್ಲ, ನನಗೆ ಐಸ್ ಕ್ರೀಮ್ ಎಲ್ಲ ಏನೂ ಬೇಡ, ಮುಂದೆ ಇದೆ ತುಂಬ ದೊಡ್ಡದು ಐಸ್ ಕ್ರೀಮ್ ಕೊಡಿಸ್ತೀನಿ ನಡಿ ನಡಿ ಅಂತ ಹೇಳ್ಕೊಂಡೆ ಮುಂದೆ ಕರ್ಕೊಂಡು ಹೋಗ್ಬಿಟ್ಟೆ ನಾನು. ಇಲ್ಲ ಅಂದರೆ ತುಂಬ ಕೆಲಸ ಕೊಡ್ತಾನೆ ಅಂತ ಹೇಳಿ. ಈ ಸರಿ ಬಂದು ತುಂಬ ತೇರುಗಳೆಲ್ಲ ಬಿದ್ದೋಗಿತ್ತು ತುಂಬ ಗಾಳಿ ಮಳೆಯಿಂದ, ಅದೊಂದು ತುಂಬ ಬೇಸರ ಆಯಿತು. ಚಿಂಟು ಅದಾದಮೇಲೆ ಶಾಪಿಂಗ್ ಮಾಡ್ದ. ಒಂದು ಚಿಕ್ಕದು ವಾಚ್ ಬೇಕು, ಆಟ ಸಾಮಾನು ಬೇಕು, ಅದು ಬೇಕು ಇದು ಬೇಕು ಅಂತೇಳಿ ಶಾಪಿಂಗ ಸ್ಟಾರ್ಟ್ ಮಾಡ್ಕೊಂಡ. ಓಕೆ, ಯಾವುದೋ ಒಂದು ಶಾಪಿಂಗು ಅವನಿಗೆ ಖುಷಿ ಆದರೆ ಸಾಕು ಅಂತ ಹೇಳಿ ಶಾಪಿಂಗನ್ನು ನಾನು ಸ್ಟಾರ್ಟ್ ಮಾಡಿದೆ. ನಮ್ಮ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮ ಮಗಳಿಗೆ ಹೇರ್ಸು ಬಂದು ತುಂಬಾ ಲಾಂಗ್ ಲಾಂಗ್ ಇದೆ. ಬಟ್ ನಾವು ಎಷ್ಟು ಟ್ರೈ ಮಾಡಿದ್ರು ಅಷ್ಟು ಲಾಂಗ್ ಹೇರ್ಸು ನಮಗೆ ಬರೋದಿಲ್ಲ ಬಿಡಿ. ಅದಾದಮೇಲೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಅಜ್ಜಿ ಮನೆಗೆ ಹೋದೆ. ಅಜ್ಜಿ ಮನೆ ಇನ್ನೂ ಕನ್ಸ್ಟ್ರಕ್ಷನಲ್ಲಿದೆ. ಇನ್ನೂ 50% ಅಷ್ಟೇ ಕನ್ಸ್ಟ್ರಕ್ಷನ್ ಆಗಿರೋದು. ಇನ್ನೂ 50% ಕನ್ಸ್ಟ್ರಕ್ಷನ್ ಇರೋದ್ರಿಂದ ಯಾರು ನೆಕ್ಸ್ಟು ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ತೀರಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.